ಚಂಪಾ ಷಷ್ಠಿ. ಮೀನನ್ನ ಕ್ಲೀನ್ ಮಾಡಿ ಇಟ್ಕೊಂಡಿದ್ವಿ ಕರಿಬೇವು ತರೋದಕ್ಕೆ ಅಂತ. ಪ್ರಾಣನ ಕಾಪಾಡಿದ್ವಿ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶನಿವಾರ. ನಾನಿಲ್ಲೇ ಹೊರಗಡೆ ನಿಂತ್ಕೊಂಡು ಈ ಕುಂಬಳಕಾಯಿ ತಿಂತಾ ಇದ್ದೆ. ನಮ್ಮ ಮನೆಯಲ್ಲಿ ಒಂದು ಚಿಕ್ಕ ಪೀಸ್ ಆದ್ರೂನು ತಿಂತಾರೆ ಚಂಪಾ ಷಷ್ಠಿ ದಿನ. ಯಾಕೆ ಅಂತ ನನಗೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ ಇದ್ರ ಬಗ್ಗೆ. ಡೀಟೇಲ್ ಆಗಿ ಯಾವತ್ತಾದ್ರೂ ಒಮ್ಮೆ ಕೇಳಿ ಹೇಳ್ತೀನಿ ಆಯ್ತಾ. ಇಲ್ಲಿ ಮಂಗ ಎಲ್ಲ ಬಂದಿತ್ತು ಫುಲ್ಲು. ನಾನು ಇಲ್ಲೇ ನಿಂತಿದ್ದೆ, ನಮ್ಮ ಮನೆಯವ್ರಿದ್ರು ಅಂತ ನಿಂತಿದ್ದೆ. ಇಲ್ಲ ಅಂತಂದ್ರೆ ಹೊರಗಡೆ ನಾನ್ ನಿಲ್ಲೋದಿಲ್ಲ. ಈ ಕಡೆ ಮಂಗ ಅಂತೂನು ಫುಲ್ ಡೇಂಜರು, ಸಿಕ್ಕಾಪಟ್ಟೆ ಡೇಂಜರು. ಮನುಷ್ಯರನ್ನ ನೋಡಿದ್ರೆ ಓಡ್ಸ್ಕೊಂಡ್ ಬರ್ತದೆ ಕೆಲವೊಮ್ಮೆ. ಹಾಗೆ ನಾನು ಸ್ವಲ್ಪ ಕೆಳಗಡೆ ಹೋಗ್ಬೇಕಿತ್ತು, ಹಾಗೆ ಕೆಳಗಡೆ ಕೂಡ ಹೋದೆ.
ನಿಮ್ಮ ಮನೆ ಮ್ಯಾಲೊಂದು ಹಾರಿದ್ ನೋಡ್ಬೇಕಿತ್ತು ನೀನು. ಅಲ್ಲಿ ಮ್ಯಾಲಿತ್ತ.
ನೋಡಿ ಇವತ್ತು ಮುಂದೊಂದು.
ಭಾನುವಾರನೂ ಕೂಡ ಮತ್ತೆ ಮಂಗ ಬಂದಿತ್ತು. ಪಟಾಕಿ ತಂದಿಟ್ಟಿದ್ರು ಮಂಗನ್ ಓಡ್ಸೋದಕ್ಕೆ ಅಂತ. ಇವತ್ತು ನಾನು ಮೀನ್ ಫ್ರೈ ಮಾಡ್ತಾ ಇದ್ದೀನಿ. ಮೀನ್ ಫ್ರೈ ರೆಸಿಪಿನ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಮೊದ್ಲಿಗೆ ನಾನು ಮೀನನ್ನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ, ಅರಿಶಿನ ಪೌಡರ್ ಎಲ್ಲ ಹಾಕ್ಬಿಟ್ಟು. ಇಲ್ಲಿ ನಾನು ಮಸಾಲೆ ರುಬ್ಕೊಳ್ಳೋದಕ್ಕೆ ಬ್ಯಾಡ್ಗೆ ಮೆಣಸು, ಬೆಳ್ಳುಳ್ಳಿ, ಹಾಗೇನೆ ಶುಂಠಿ, ಇನ್ನ ಹುಣಸೆ ಹಣ್ಣು, ಸ್ವಲ್ಪ ಅರಿಶಿನ ಪೌಡರ್, ಹಾಗೇನೆ ಇದ್ ಬಂದು ಹುರಿದಿದಂತಹದ್ದು ಧನಿಯಾ ಬೀಜ ಡ್ರೈ ರೋಸ್ಟ್ ಮಾಡಿದ್ದೀನಿ. ಜೀರಿಗೆ ಕೂಡ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೇನೆ ಕಾಳು ಮೆಣಸು, ಇನ್ನ ರುಚಿಗೆ ತಕ್ಕಷ್ಟು ಉಪ್ಪು. ಬ್ಯಾಡಗಿ ಮೆಣಸನ್ನ ನಾನು ಡ್ರೈ ರೋಸ್ಟ್ ಮಾಡ್ಲಿಲ್ಲ, ಹಾಗೆ ಹಾಕೊಳ್ತಾ ಇರುವಂತದ್ದು. ಇನ್ನ ಇದ್ರ ಜೊತೆ ಒಂದು ಹಸಿಮೆಣಸು ಸೇರ್ಸಿದ್ರೆ ಇನ್ನ ಖಾರ ಖಾರವಾಗಿ ಬರ್ತದೆ. ನಾನು ಹಸಿಮೆಣಸನ್ನ ಹಾಕ್ಬೇಕು ಅಂತ ಅನ್ಕೊಂಡೆ, ನಂತರ ತೀರಾ ಸ್ಪೈಸಿ ಆಗ್ಬಿಟ್ರೆ ಅಂತ ಹಾಕ್ಲೇ ಇಲ್ಲ ನಾನು. ನಿಮ್ಗೆ ಬೇಕಂತಂದ್ರೆ 1ರಿಂದ 2 ಹಸಿಮೆಣಸಿನ್ಕಾಯಿ ಕೂಡ ಸೇರ್ಸ್ಕೊಳ್ಳಿ ಆಯ್ತಾ. ಇವಾಗ ನಾನು ಸ್ವಲ್ಪ ನೀರ್ ಹಾಕ್ಬಿಟ್ಟು ರುಬ್ಕೊಂಡ್ ಬರ್ತಾ ಇದ್ದೀನಿ ಇದನ್ನ. ನುಣ್ಣಗೆ ಇದನ್ನ ರುಬ್ಕೊಳ್ಬೇಕು. ಯಾವಾಗ್ಲೂ ಕೇಳ್ತಿರ್ತಿದ್ರಿ ಅಲ್ವಾ ಮೀನ್ ಫ್ರೈ ಎಲ್ಲ ಮಾಡಿದಾಗ ರೆಸಿಪಿನ ಶೇರ್ ಮಾಡಿ ಅಂತ, ಹಾಗಾಗಿ ಇವತ್ತು ನಾನು ರೆಸಿಪಿ ಶೂಟ್ ಮಾಡಿರುವಂತದ್ದು. ಮಸಾಲೆ ಎಲ್ಲ ರುಬ್ಬಿದ್ದಾಯ್ತು, ನುಣ್ಣಗೆ ರುಬ್ಕೊಂಡ್ ಬಂದಿದ್ದೀನಿ. ಇವಾಗ ಒಂದು ಪ್ಲೇಟ್ ಅಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ ಇದನ್ನ. ಈ ಫ್ರೈ ಮಾಡುವಾಗ ಸ್ವಲ್ಪ ಈ ಮಸಾಲೆ ಸ್ವಲ್ಪ ಗಟ್ಟಿಯಾಗಿ ಇರ್ಬೇಕು, ತೀರಾ ತೆಳುವಾಗಿದ್ರೆ ಫಿಶ್ಗೆ ಅಂಟ್ಕೊಳ್ಳೋದಿಲ್ಲ ಸರಿಯಾಗಿ. ನಾನಿವಾಗ ಕ್ಲೀನ್ ಮಾಡಿಟ್ಟಂತಹ ಮೀನಿಗೆ ಮಸಾಲೆ ಹಚ್ಬಿಟ್ಟು ಇಡ್ತಾ ಇದ್ದೀನಿ. 1 ಅವರ್ ಹೀಗೆ ಇಟ್ರೆ ಅಂದ್ರೆ ಉಪ್ಪು ಖಾರ ಹುಳಿ ಎಲ್ಲ ಎಳ್ಕೊಳ್ತದೆ, ಅಂದ್ರೆ ನೀಟಾಗಿ ಮೀನ್ ಹೀರ್ಕೊಳ್ತದೆ. ಹಾಗಾಗಿ ನಾನು 1 ಅವರ್ ಹೀಗೆ ಬಿಟ್ಟಿದ್ದೆ, ಖಾರ ಎಲ್ಲ ಹಚ್ಬಿಟ್ಟು. ಇನ್ನ ಸ್ವಲ್ಪ ನನ್ಗೆ ಕರಿಬೇವು ಬೇಕಾಗಿತ್ತು, ಹಾಗಾಗಿ ಕರಿಬೇವು ತರೋದಕ್ಕೆ ಅಂತ ಕೆಳಗಡೆ ಹೋಗಿದ್ದೆ. ಕರಿಬೇವನ್ನೆಲ್ಲ ದುಡ್ಡು ಕೊಟ್ಟು ತರೋದಿಲ್ಲ, ಮನೆ ಅಕ್ಕಪಕ್ಕ ಒಂದ್ 2-3 ಗಿಡ ಇದೆ, ನಮ್ಮೆಲ್ಲರಿಗೂ ಸಾಕಾಗ್ತದೆ. ಇದು ತುಂಬಾ ದೊಡ್ಡ ಮರ ಆಗ್ಬಿಟ್ಟಿತ್ತು. ಮಾವ ಅವರು ಸದ್ಯದಲ್ಲಿ ಅದನ್ನ ಅಂದ್ರೆ ಕಡ್ದು ಬಿಟ್ಟಿದ್ದಾರೆ, ತೀರಾ ದೊಡ್ಡ ಮರ ಆಗ್ಬಿಟ್ರೆ ಅಂತ ಹೇಳ್ಬಿಟ್ಟು. ನಮ್ಮನೆಯವರು ಮೀನ್ ಫ್ರೈಗೆ ಕರಿಬೇವು ಹಾಕು ಅಂತ ಹೇಳಿದ್ರು, ಮಸಾಲಾ ಫ್ರೈ ಮಾಡು ಅಂತ ಹೇಳಿದ್ರು. ಹಾಗಾಗಿ ಫ್ರೆಶ್ ಆಗಿ ಕರಿಬೇವು ಕೂಡ ತಗೊಂಡ್ ಬಂದೆ. ಪಾಪು ಒಂದ್ ರೌಂಡ್ ಬಂದು ರಾಘವೇಂದ್ರನ್ ಮನೆಗ್ ಹೋಗಿದ್ದ. ನಾನು ನೋಡ್ತಾ ನೋಡ್ತಾ ಹಾಗೆ ಬಂದೆ ಪಾಪುಗೆ. 1 ಗಂಟೆ ಸುಮಾರು ನಾನು ಮೀನ್ ಫ್ರೈ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ರವಾ ಫ್ರೈ ಮಾಡ್ಕೊಳ್ಳೋಣ ಅಂತ ಒಂದು ತವಾನ ಕಾಯೋದಕ್ಕೆ ಇಟ್ಟಿದ್ದೆ. ಒಂದ್ 2 ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೆ. 2 ಮೀನನ್ನ ನಾನು ರವಾ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇನ್ನ ಒಂದ್ 2 ಮೀನನ್ನ ನಾನು ಹಾಗೆ ಮಸಾಲಾ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಖಾರ ಹಚ್ಚಿಟ್ಟಿದ್ದೆ ಅಲ್ವಾ, ಅದಕ್ಕೇನೆ ರವಾನ ಹಚ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇರುವಂತದ್ದು. ಒಂದ್ ಕಡೆ ನೀಟಾಗಿ ಬೆಂದಿದ್ ನಂತರ ನಾನು ಇನ್ನ ಒಂದ್ ಕಡೆ ಟರ್ನ್ ಮಾಡಿ ಬೇಯಿಸ್ಕೊಳ್ತೀನಿ. ಈ ಮೀನಿನ ಮೇಲ್ಗಡೆ ಕೂಡ ಸ್ವಲ್ಪ ಎಣ್ಣೆನ ಹಾಕೊಂಡೆ ನಾನು. ಎರಡು ಕಡೆ ಚೆನ್ನಾಗಿ ಇದನ್ನ ಬೇಯಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಈ ಹಿಂಭಾಗನ ಬೇಯಿಸ್ಕೊಳ್ತಾ ಇದ್ದೀನಿ ನೀಟಾಗಿ. ಮೀನ್ ಫ್ರೈ ಕೂಡ ರೆಡಿ ಆಯ್ತು. ಆದಷ್ಟು ಸಣ್ಣ ಉರಿನಲ್ಲೇ ಮೀನ್ ಫ್ರೈಯನ್ನ ಬೇಯಿಸ್ಕೊಳ್ಬೇಕು. ಅಂದ್ರೆ ತೀರಾ ದೊಡ್ಡ ಉರಿ ಇಟ್ಕೊಂಡ್ಬಿಟ್ರೆ ಅಂದ್ರೆ ಮೀನ್ ಚೆನ್ನಾಗಿ ಬೆಂದ್ ಬರೋದಿಲ್ಲ. ಇವಾಗ ನಾನು ಇದನ್ನ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತೀನಿ. ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿತ್ತು ರವಾ ಫ್ರೈ. ನಿಮ್ಗೆ ರವಾ ಫ್ರೈ ಇಷ್ಟ ಆಗ್ತದೆ ಅಂತಂದ್ರೆ ರವಾ ಫ್ರೈ ಮಾಡ್ಕೊಳ್ಬಹುದು, ಇಲ್ಲ ಅಂತಂದ್ರೆ ಹಾಗೆ ಮಸಾಲಾ ಫ್ರೈ ಕೂಡ ಮಾಡ್ಕೊಳ್ಬಹುದು. ಇವಾಗ ನಾನು ಮಸಾಲಾ ಫ್ರೈ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಬಾಣ್ಲೆ ಇಟ್ಟಿದ್ದೆ ಒಲೆ ಮೇಲೆ. ಒಂದ್ 2 ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೆ. ನಾನಿಲ್ಲಿ ಈ ಏನ್ ಹೇಳ್ತೀವಿ ಬಂಡಿ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೆ. ಹಾಗೆ ಇವಾಗ ಮೀನ್ ಹಾಕ್ತಾ ಇದ್ದೀನಿ. ಮೀನ್ ಹಾಕ್ಬಿಟ್ಟು ನಾನು ಸಣ್ಣ ಉರಿನಲ್ಲೇನೆ ಮುಚ್ಚಿಡ್ತೀನಿ ಒಂದು ಮುಚ್ಚಳನ, ಇದು ನೀಟಾಗಿ ಬೆಂದ್ ಬರ್ಲಿ ಅನ್ನೋಗೋಸ್ಕರ. ಇದನ್ನ ಮತ್ತೆ ಮತ್ತೆ ತಿರುತ್ತಾ ಇರ್ಬಾರ್ದು, ಒಮ್ಮೆ ತಿರುವಿ ಹಾಕಿದ್ರೆ ಸಾಕಾಗ್ತದೆ. ಸಣ್ಣ ಊರಿನಲ್ಲೇ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ನಾನು ಕುಕ್ ಮಾಡ್ಕೊಳ್ತೀನಿ. ಹಾಗೆ ಇದ್ರ ಜೊತೆನಲ್ಲೇನೆ ನಾನು ಸ್ವಲ್ಪ ಕರಿಬೇವು ಕೂಡ ಕಟ್ ಮಾಡ್ಬಿಟ್ಟು ಸೇರಿಸ್ತಾ ಇದ್ದೀನಿ. ಮಸಾಲೆ ಎಲ್ಲ ಅದಕ್ಕೇನೆ ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿ ಮಸಾಲೆನೆ ಹಾಕಿದ್ದೆ ನಾನು. ಸ್ವಲ್ಪ ಕರಿಬೇವು ಕೂಡ ಕಟ್ ಮಾಡ್ಬಿಟ್ಟು ಸೇರಿಸಿದ್ದೆ. ಇವಾಗ ಇದನ್ನ ಟರ್ನ್ ಮಾಡ್ತಾ ಇದ್ದೀನಿ. ಒಮ್ಮೆ ಟರ್ನ್ ಮಾಡಿ ಸಣ್ಣ ಉರಿನಲ್ಲಿ ಬೇಯಿಸ್ಕೊಂಡು ಗ್ಯಾಸ್ ಸ್ಟೋವ್ ಆಫ್ ಮಾಡಿದ್ರೆ ಸಾಕಾಗ್ತದೆ. ಈ ಮಸಾಲಾ ಫ್ರೈ ಸ್ವಲ್ಪ ತಿರುವು ಹಾಕುವಾಗ ಅಂದ್ರೆ ಸ್ವಲ್ಪ ಈ ಬಾಣ್ಲೆಗೆ ಅಂಟಿದ ತರ ಅನ್ಸ್ತದೆ. ಆದ್ರೂನು ಮತ್ತೆ ನಾವ್ ಇದ್ರ ಮೇಲ್ಗಡೆ ಎಲ್ಲ ಸ್ವಲ್ಪ ಮಸಾಲೆ ಕವರ್ ಮಾಡ್ತೀವಿ ಅಲ್ವಾ, ಸರಿ ಹೋಗ್ತದೆ. ಮಸಾಲ ಫ್ರೈ ಕೂಡ ರೆಡಿ ಆಯ್ತು. ನಾನಿವಾಗ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದ್ ಮೀನನ್ನ ಎತ್ತಿಟ್ಟಿದ್ದೀನಿ, ಇನ್ನ ಒಂದ್ ಮೀನ್ ಹಾಗೆ ಮುಚ್ಚಿಬಿಟ್ಟಿರ್ತಾ ಇದ್ದೀನಿ. ರವಾ ಫ್ರೈಗಿಂತ ಮಸಾಲ ಫ್ರೈ ಮಾತ್ರ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನಮ್ಮನೆಯವ್ರು ಯಾವಾಗ್ಲೂ ರವಾ ಫ್ರೈ ಇಷ್ಟಪಡ್ತಾರೆ ಅಂತ ನಾನು 2 ಮೀನ್ ರವಾ ಫ್ರೈ ಮಾಡಿದ್ದಾಗಿತ್ತು. ಆದ್ರೆ ಇವತ್ತು ಮಸಾಲ ಫ್ರೈ ಇಷ್ಟಪಟ್ರು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಆಯ್ತಾ. ಹಾಗೆ ಇಲ್ಲಿ ಕೆಳಗಡೆ ಬೆಕ್ಕು ಹಾವಿಗೆ ಹಿಡಿತಾ ಇತ್ತು. ಒಂದು ಹಾವಿನ ಮರಿನ ಹಿಡ್ದಿತ್ತು. ನಾನು ಮತ್ತೆ ಅಕ್ಕ ಅಲ್ಲೇ ನಿಂತಿದ್ದಕ್ಕೆ ಓಡಿಸ್ದ್ವಿ ಬೆಕ್ಕನ್ನ. ಹಾಗಾಗಿ ಬಿಟ್ಬಿಡ್ತು. ಜೀವಂತ ಹಾವಾಗಿತ್ತು ಅದು. ನನ್ಗೆ ನೋಡಿ ಭಯ ಆಗ್ತಾ ಇತ್ತು. ಅಂದ್ರೆ ಅದು ತಪ್ಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇತ್ತು. ನಂತರ ನಾವು ಬೆಕ್ಕಿಗೆ ಕಲ್ಲು ಹೊಡೆದ್ವಿ, ಹಾವು ಅಲ್ಲೇ ಬಚ್ಚಿಟ್ಕೊಳ್ತು. ನಂತರ ನಮ್ಮನೆಯವ್ರು ಬಂದು ಬೆಕ್ಕಿಗೆ ಓಡಿಸಿದ್ರು. ಪಾಪು ಮತ್ತೆ ರಾಘವೇಂದ್ರ ಇಬ್ರುನು ಅವ್ರ ಮನೆ ಅಂಗಳದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರು. ಮತ್ತೆ ನಾವೆಲ್ಲ ಈ ಕಡೆ ಬಂದ್ವಿ ಅಂತ ಮತ್ತೆ ಹುಡ್ಕೋದಕ್ ಸ್ಟಾರ್ಟ್ ಮಾಡಿದೆ. ಆ ಹಾವು ಅಲ್ಲಿ ಇಲ್ಲ, ಅಂದ್ರೆ ಅದ್ ಎಲ್ಲೋ ಒಳಗಡೆ ಹೋಗ್ಬಿಟ್ಟು ಬಚ್ಚಿಟ್ಕೊಂಡಿದೆ. ಸಿಕ್ಕಿಲ್ಲ ಆಮೇಲೆ ಬೆಕ್ಕಿಗೆ ಹಾವು. ಅಂತೂ ಇವತ್ತೊಂದು ಪ್ರಾಣನ ಕಾಪಾಡಿದ್ವಿ.
ಸಂಡೇ ನನ್ನ ಮಗ ತುಂಬ ಬ್ಯುಸಿ. ಈಗ ಬಂದ. ಎಲ್ಲರ ಮನೆಗೂ ಹೋಗಿ ಹೋಗಿ
ಉದ್ಬತ್ತಿ ಕಡ್ಡಿ ಇದು ಮಾಡಿದ್ರೆ.
ಈಗ ಉದ್ಬತ್ತಿ ಕಡ್ಡಿ, ಉದ್ಬತ್ತಿ ಕಡ್ಡಿ ಇಲ್ಲ ಮಗ.
ದೇವ್ಕೊಂಡಿತ್ತಲ್ಲ.
ಈಗ ನಾ ಹೋಗೋದಿಲ್ಲ ಮಗ. ಮೀನು ಮೀನು ತಿಂದಿದೆ ಅಂತ. ನೀ ಬೇಕಾದ್ರೆ ಹೋಗಿ ತೆಕ್ಕ, ಬಾಗ್ಲಾಕ್ ಬಾ, ಹೋಗು ಹೋಗು.
ಏನಿಗೆ ಬಾಗಿಲು ಕೂಡ.
ನೀನೇ ತೆಕ್ಕ ಚಿಲ್ಕ. ಹಿಂಗೆ ತೆಗ್ದ್ರಾಯ್ತು. ಕಲಿಬೇಕೆಲ್ಲ, ದೊಡ್ಡವನಾಗಿದೆ ತಾನೇ. ನೀ ತಿನ್ಲಿಲ್ಲಲ್ಲ ನಾನ್ ವೆಜ್. ಹಾಂ, ಹಂಗೆ ತೆಗಿ, ಗಟ್ಟಿ ಹಿಡಿ. ಹಾಂ, ದುಡು. ಹಾಂ, ಉದ್ಬತ್ತಿ ಕಡ್ಡಿ ತೆಗಿ. ಮತ್ತೆ ಡೋರ್ ಕ್ಲೋಸ್ ಮಾಡು. ನನ್ನ ಮಗ ಕೆಲಸ ಕೊಡೋದ್ರಲ್ಲೇ ಇರ್ತ.
ರಾತ್ರಿ ನಾನು ಕೂತ್ಕೊಂಡು ರಾಜ್ಕುಮಾರ ಮೂವಿ ನೋಡ್ತಾ ಇದ್ದೆ. ಈ ಮೂವಿನ ನಾನು ಎಷ್ಟು ಸಾರಿ ನೋಡಿದೀನಿ ಅಂತ ಲೆಕ್ಕನೇ ಇಲ್ಲ. ಯಾವಾಗ ಟಿವಿನಲ್ಲಿ ಬಂದ್ರೂನು ಕೂಡ ನಾನು ಈ ಫಿಲಮ್ ಅನ್ನ ನೋಡ್ತಾ ಇರ್ತೀನಿ. ಇತ್ತೀಚೆಗೆ ವೀಕೆಂಡ್ ಆದ್ರೂನು ಎಲ್ಲೂ ಆಚೆ ಹೋಗೋದಕ್ಕಾಗ್ತಾ ಇಲ್ಲ ನಮ್ಗೆ. ಮನೆಯಲ್ಲೇ ಏನೋ ಒಂಥರ ನನ್ಗೂ ಕೂಡ ಬೇಜಾರ್ ಬಂದಿದೆ ಇತ್ತೀಚಿನ ದಿನಗಳು. ಇವತ್ತಿಂದು ಒಂದು ಚಿಕ್ಕ ವ್ಲಾಗ್ ಆಗಿತ್ತು. ಇವತ್ತಿನ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.